ಕಲಬುರಗಿಯಲ್ಲಿ JN1 ಮೊದಲ ಪ್ರಕರಣ ಪತ್ತೆ. ಬಾಲಕಿಯೊಬ್ಬಳಲ್ಲಿ ಕಾಣಿಸಿಕೊಂಡ ಕೋವಿಡ್ ಹೊಸ ತಳಿ. ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಬಾಲಕಿಗೆ ಚಿಕಿತ್ಸೆ. ದಿನದಿಂದ ದಿನಕ್ಕೆ ಕೋವಿಡ್ JN1 ಕೇಸ್ಗಳ ಹೆಚ್ಚಳ. ಇಂದು ಸಂಪುಟ ಉಪಸಮಿತಿ ಮಹತ್ವದ ಮೀಟಿಂಗ್. ಕೋವಿಡ್ ನಿಯಂತ್ರಣ ಬಗ್ಗೆ ಸಭೆಯಲ್ಲಿ ಚರ್ಚೆ. ರಾಜ್ಯ ಸರ್ಕಾರದ 5ನೇ ಗ್ಯಾರಂಟಿ ಚಾಲನೆಗೆ ಕ್ಷಣಗಣನೆ. 5ನೇ ಗ್ಯಾರಂಟಿ ಯುವ ನಿಧಿ ಯೋಜನೆ ಇಂದಿನಿಂದ ಜಾರಿ. ಯುವ ನಿಧಿ ಯೋಜನೆಗೆ ಚಾಲನೆ ನೀಡ್ತಾರೆ ಸಿದ್ದರಾಮಯ್ಯ. ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಕಾರ್ಮಿಕರ ಹೋರಾಟ. ಸಾಗುವಳಿ ಮಾಡ್ತಿರುವ ಭೂಮಿಗೆ ಹಕ್ಕುಪತ್ರ ನೀಡೋದಕ್ಕೆ ಆಗ್ರಹ. ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು, ಮಕ್ಕಳು ಭಾಗಿ. ಸ್ಮಶಾನಕ್ಕೆ ಜಾಗವಿಲ್ಲದಕ್ಕೆ ರಸ್ತೆ ಬದಿಯೇ ಅಂತ್ಯ ಸಂಸ್ಕಾರ. ಸ್ಮಶಾನಕ್ಕಾಗಿ ಮನವಿ ಸಲ್ಲಿಸಿದ್ರು don't care ಎಂದ ಅಧಿಕಾರಿಗಳು. ಅಂತ್ಯಕ್ರಿಯೆ ಮಾಡ್ತಾ ಇದ್ದಂತೆ ಓಡೋಡಿ ಬಂದ್ರು ಆಫೀಸರ್ಸ್.